ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ನಾನು ರಾಜ್ಯ ಸಹ ಸಂಚಾಲಕನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಮಾದಿಗ ಮತ್ತು ಮಾದಿಗ ಸಂಘಟನೆಗಳ ಉಪಜಾತಿಗಳ ಒಕ್ಕೂಟದ ವತಿಯಿಂದ ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೇವೆ. ಮಾಡಿದ್ದು ಉದ್ದೇಶ ಇಷ್ಟೇ, ಈ ಒಳ ಮೀಸಲಾತಿ ಬಗ್ಗೆ ಈಗಾಗಲೇ ಸುಪ್ರೀಂ ಕೋರ್ಟು 1/8/2024ರಂದು ತೀರ್ಪನ್ನು ನೀಡಿದೆ. ಆ ತೀರ್ಪು ಬಂದು ಕೂಡ 4 ತಿಂಗಳಾದರೂ ಕೂಡ ಇವತ್ತು ಸರ್ಕಾರ ಮೀನಮಿಷ ಎಣಿಸ್ತಾ ಇದೆ. ಇದಕ್ಕೆ ಇವತ್ತು ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸ್ಬೇಕು ಅಂತೇಳಿ ಇವತ್ತು ಎಲ್ಲ ಶಾಸಕರ ಮನೆ ಮುಂದೆ, ಸಚಿವರ ಮನೆ ಮುಂದೆ ಇವತ್ತು ಒಂದು ಟಮಟೆ ಚಳವಳಿಯನ್ನು ಹಮ್ಮಿಕೋಬೇಕು ಅಂತೇಳಿ ನಾವೆಲ್ಲ ನಮ್ಮ ಸಮಾಜದ ವತಿಯಿಂದ ರಾಜ್ಯ ಮಟ್ಟದವರು ಎಲ್ಲರೂ ಸೇರಿ ಒಂದು ನಿರ್ಣಯ ತಗೊಂಡಿದ್ದೀವಿ. ದಿನಾಂಕ 14/12/2024 ಶನಿವಾರ ಎಲ್ಲರ ಶಾಸಕರ ಮನೆ ಮುಂದೆ ಈ ಟಮಟೆ ಚಳವಳಿಯನ್ನು ಮಾಡ್ತೇವೆ. ಜೊತೆಗೆ 16/12/2024ರಂದು ಬೆಳಗಾವಿ ಚಲೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಅಲ್ಲೂ ಕೂಡ ಒಂದು ಸಮಾವೇಶ ಮತ್ತು ಚಳುವಳಿಯನ್ನು ಮಾಡಬೇಕು ಅಂತೇಳಿ ಒಂದು 30,000 ರಿಂದ 40,000 ಜನ ಸೇರಿ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡ್ತೇವೆ. ಇವತ್ತು ಏನು ನಾವು ನಿರ್ಣಯ ತಗೊಂಡಿದ್ದೀವಿ, ಮುಂದೆ ಈ ಮಾದಿಗ ಸಮುದಾಯದ ಓಟನ್ನು ನಾವು ನಮಗೆ ಈ ಸಲ ಈ ಸರ್ಕಾರ ಮಾಡಲಿಲ್ಲ ಅಂತ ಅನ್ನೋದಾದರೆ ನಾವು ಈ ಸಮಾಜ ತಿರುಗಿ ಬೀಳ್ತೀವಿ ಅನ್ನೋವಂಥ ಸಂದೇಶವನ್ನು ಈಗಾಗಲೇ ನಮ್ಮ ಮುಖಂಡರುಗಳು ಕೂಡ ಎಚ್ಚೆತ್ಕೊಂಡು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಸರ್ಕಾರ ಬದ್ಧತೆಯಿಂದ ಈಗಾಗಲೇ ಅವರೇ AJ Sadashiva ಆಯೋಗನ ರಚನೆ ಮಾಡಿದ್ರು. ಆದರೆ ಅದಕ್ಕೆ ಹಣ ಕೊಡಲಿಲ್ಲ, ಪರಿಕರ ಕೊಡಲಿಲ್ಲ, ಯಾವುದೇ ಒಂದು ವ್ಯವಸ್ಥೆ ಮಾಡಿರಲಿಲ್ಲ. ಆದರೂ ಕೂಡ ಅದು ಚಾಲನೆಯಾಗಿ ಮಾಧುಸ್ವಾಮಿಯವರ ನೇತೃತ್ವದ ಸಮಿತಿ ಕೂಡ ಅದನ್ನು ಕೈಗೆತ್ಕೊಂಡು ಈ AKAT ಸಮಸ್ಯೆನೂ ಕೂಡ ನಿವಾರಣೆ ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಈ ಸಮಾಜಕ್ಕೆ ಪೂರಕವಾದ ಒಂದು ತೀರ್ಪನ್ನು ಕೊಟ್ಟಿದೆ. ಇವತ್ತು ಸಮಾಜ ಯಾಕೆ ಇದ್ರ ಹಿಂದೆ ಕಾಣದ ಕೈ ಏನು ಮಾಡ್ತಾ ಇದೆಯೋ ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ನಮ್ಮ ಮಾದಿಗ ಸಮುದಾಯನ ತುಂಬ ತಾತ್ಸಾರ ಮಾಡ್ತಾ ಇದೆ, ತಿರಸ್ಕಾರ ಮಾಡ್ತಾ ಇದೆ ಅನ್ನೋದು ಕೂಡ ಇವತ್ತು ಈ ಸರ್ಕಾರ ಮಾಡ್ತಾ ಇರೋದು ಪ್ರತಿಯೊಬ್ಬರಿಗೂ ಕಣ್ಣು ಮುಂದೆ ಕಾಣ್ತಾ ಇದೆ. ಇದು ನಿಜವಾಗಿ ಇವತ್ತು ಅಧಿವೇಶನದಲ್ಲಿ ಅವರು ಕ್ರಮ ತಗೊಂಡು ಇದನ್ನು ಜಾರಿ ಮಾಡಬೇಕು. ಇವತ್ತು ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡ್ತೀವಿ ಅಂತ ಹೇಳಿದ್ರು. ಆ ರಚನೆನ ನಮ್ಮ ಮಾದಿಗ ಸಮುದಾಯ ಎಲ್ಲೂ ಕೂಡ ನಾವು ಕೇಳಿಲ್ಲ, ನಾವು ರಚನೆ ಮಾಡಿ ಅಂತ. ಈಗಾಗಲೇ ಆ 500 ವರದಿ ಮತ್ತು ಆ 2011ರ ಜನಗಣತಿ ವರದಿ ಮತ್ತು AJ Sadashiva ಆಯೋಗ ವರದಿ, ಮಾಧುಸ್ವಾಮಿಯವರ ವರದಿ ಎಲ್ಲವೂ ಕೂಡ ಸರ್ಕಾರಕ್ಕೆ ಪೂರಕವಾಗಿ ಏನು ಬೇಕು ಎಲ್ಲ ದಾಖಲೆ ಸಮೇತ ಇದ್ದರೂ ಕೂಡ ಇವತ್ತು ಮೀನಮಿಷ ಎಣಿಸ್ತಾ ಇದೆ ಅಂದರೆ ಇದರಲ್ಲಿ ಎಲ್ಲೋ ಒಂದು ಕಡೆ ಈ ಸಮಾಜವನ್ನು ತುಳಿಯುವ ನಿಟ್ಟಿನಲ್ಲಿ ಈ ಸರ್ಕಾರ ಹೋಗ್ತಾ ಇದೆ ಅಂತೇಳಿ ನನಗಾದರೂ ಅನ್ನಿಸ್ತಾ ಇದೆ. ಇದನ್ನು ಇವತ್ತು ಈ ಸಮಾಜದ ಸ್ಥಿತಿಗತಿನ ತಿಳ್ಕೊಂಡು ಇನ್ನು ಮುಂದೆ ಆದರೂ ಈ ಸರ್ಕಾರ ಇದನ್ನು ಒಳ ಮೀಸಲಾತಿನ ಜಾರಿ ಮಾಡಿ ನಾವು ಮಾದಿಗರ ಪರವಾಗಿದ್ದೀವಿ ಅನ್ನೋಂಥ ಹೇಳೋದಕ್ಕೆ ಅವ್ರಿಗೊಂದು ಚಾನ್ಸ್ ಇದೆ. ಇದನ್ನು ಕಳ್ಕೊಂಡ್ರೆ ಇನ್ನು ಮುಂದೆ ನಮ್ಮ ಮಾದಿಗ ಸಮುದಾಯ ಯಾವತ್ತೂ ಕೂಡ ಕಾಂಗ್ರೆಸ್ ಕಡೆ ತಿರುಗಿ ನೋಡಲ್ಲ ಅನ್ನುವಂಥ ಸಂದೇಶವನ್ನು ಈ ಮೂಲಕ ನಾನು ಹಕ್ಕೊತ್ತಾಯನ ಮಾಡ್ತೇನೆ. ಎಲ್ಲ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವು ಇದನ್ನು ಚಳುವಳಿ ಮಾಡ್ತಾ ಇದ್ದೀವಿ. ಆದರೆ ಮೈಸೂರು ಜಿಲ್ಲೆ ಒಳಗಿರುವಂಥ ಎಲ್ಲ ಶಾಸಕರ ಮನೆ ಮುಂದೆ, ಅದು ಪಕ್ಷಾತೀತವಾಗಿ, ಇಂಥ ಪಕ್ಷ ಅಂತಿಲ್ಲ, ಆದರೆ ಅವ್ರ ಮುಂದೆ ಚಳುವಳಿ ಮಾಡೋ ಕಾರಣ ಇಷ್ಟೇ, ಅಧಿವೇಶನದಲ್ಲಿ ಒಳ ಮೀಸಲಾತಿ ಬಗ್ಗೆ ಅವರು ನಮ್ಮ ಕುರಿತು ನಮ್ಮ ಕಷ್ಟ ಸುಖಗಳನ್ನು ಅಲ್ಲಿ ವಾದ ಮಾಡಿ ನಮ್ಮ ಪರವಾಗಿ ಅವರು ನಿಲ್ಲಬೇಕು, ಧ್ವನಿ ಎತ್ತಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಈ ಚಳುವಳಿಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸಮಾಜದ ವತಿಯಿಂದ ಹಲವಾರು ಸಂಘಟನೆಗಳು ಸುದೀರ್ಘವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಸಚಿವರುಗಳ ಬೆನ್ನಿಂದ ನಿಂತು ಹಕ್ಕೊತ್ತಾಯ ಮಾಡೋದು ಮಾಡ್ತಾನೇ ಇದ್ದೀವಿ. ಅದರ ಜೊತೆಗೆ ನಮ್ಮ ಶಾಸಕರುಗಳು ಕೂಡ ಒಂದಷ್ಟು ಜನರನ್ನ ನಾವು ಭೇಟಿ ಮಾಡಿದ್ದೇವೆ. ಈಗ ಸಾಮೂಹಿಕವಾಗಿ ನಾವು ಈ ಒಂದು ಚಳುವಳಿ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ. ಧನ್ಯವಾದ.